ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸಿಂಪಲ್ಲಾಗಿ Thambittu ಮಾಡೋದು ಹೇಗೆ ಅಂತ ನೋಡೋಣ. ಈಸಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. ಒಂದು ಕಪ್ ಅಕ್ಕಿ, ಅರ್ಧ ಕಪ್ ಕೊಬ್ಬರಿ ತುರಿ, ಅರ್ಧ ಕಪ್ ಹುರ್ಗಡ್ಲೆ, ಸ್ವಲ್ಪ ಏಲಕ್ಕಿ ಪುಡಿ, ಅರ್ಧ ಕಪ್ ಕಡಲೆ ಬೀಜ, ಒಂದು ಕಪ್ ಕುಟ್ಟಿರೋ ಬೆಲ್ಲ ಮತ್ತು ಸ್ವಲ್ಪ ಸ್ವಲ್ಪ ಬಿಳಿ ಎಳ್ಳು. ಬನ್ನಿ ನೋಡೋದು ಹೇಗೆ ಮಾಡೋಣ ಅಂತ. ಒಂದು ಬಾಣಲಿ ಇಟ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ಅರ್ಧ ಕಪ್ ಕಡಲೆ ಬೀಜ ಹಾಕೊಂಡಿದ್ದೀನಿ. ರೋಸ್ಟ್ ಮಾಡ್ಕೊಳ್ಳಿ ಮೀಡಿಯಂ ಫ್ಲೇಮಲ್ಲಿ. ಒಂದು ಪ್ಲೇಟಿಗೆ ತಗೊಂಡು ಸಿಪ್ಪೆ ಸುಲಿದಿಕ್ಕೊಳ್ಳಿ. ಒಂದು ಎರಡು ಸ್ಪೂನ್ ಬಿಳಿ ಎಳ್ಳು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ರೋಸ್ಟ್ ಆಗೋದು ಬೇಡ. ಬಿಸಿಯಾಗಿದೆ, ಒಂದು ಪ್ಲೇಟಿಗೆ ತಗೊಳ್ಳಿ. ಒಂದು ಕಪ್ ಅಕ್ಕಿನ ಹಾಕೊಂಡು ಹುರ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲೇ ಕೆಂಪಾಗೋವರೆಗೂ ಹುರ್ಕೋಬೇಕು. ಅಕ್ಕಿ ಎಲ್ಲ ರೋಸ್ಟ್ ಆಗಿದೆ. ಒಂದು ಐದು ನಿಮಿಷ ಆರಕ್ಕೆ ಬಿಡಿ. ಅದಾದ್ಮೇಲೆ ಪೌಡ್ರ್ ಮಾಡ್ಕೊಳ್ಳಿ. ಇವಾಗ ಪಾಕ ಮಾಡೋಕ್ಕೆ ಒಂದು ಬಾಣಲಿಲಿ ಕುಟ್ಟಿರೋ ಒಂದು ಕಪ್ ಬೆಲ್ಲ, ಒಂದು ಕಪ್ ಅಂದರೆ ಆಲ್ಮೋಸ್ಟ್ ಒಂದು ಎರಡು ಅಚ್ಚು ಬೆಲ್ಲ, ಒಂದು ಸ್ಪೂನ್ ನೀರು ಹಾಕೊಳ್ಳಿ. ಯಾಕಂದರೆ ಬೆಲ್ಲ ಕರಗಕ್ಕೆ ಈಸಿ ಆಗುತ್ತಾಗ. ಲೋ ಫ್ಲೇಮಲ್ಲಿ ಹಂಗೆ ಬಿಡಿ ಒಂದು ಐದು ನಿಮಿಷ, ಆಗ ಅದಾಗ ಅದೇ ಕರಗಿರುತ್ತೆ ಬೆಲ್ಲ.
ಬೆಲ್ಲ ಎಲ್ಲ ಕರಗಿದೆ. ಪಾಕ ಆಗೋದೆಲ್ಲ ಬೇಡ, ಸ್ವಲ್ಪ ತೆಳ್ಳಗಾದ್ರೆ ಸಾಕು. ತೆಳ್ಳಗಿರ್ಬೇಕು, ಗಟ್ಟಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಅಕ್ಕಿ ಹುರಿದು ಪೌಡ್ರ್ ಮಾಡಿಕೊಂಡಿದ್ದು ಅದೊಂದು ಕಪ್ಪು. ರೋಸ್ಟ್ ಮಾಡಿರೋ ರೋಸ್ಟ್ ಮಾಡಿರೋ ಕಡಲೆ ಬೀಜನ ಸಿಪ್ಪೆ ಸುಲ್ದು ಅದನ್ನು ಮತ್ತೆ ಹುರ್ಗಡ್ಲೆನ ಹಾಕಿ ತರಿ ತರಿಯಾಗಿ ಮಾಡ್ಕೊಂಡಿದೀವಿ. ಕೊಬ್ಬರಿ ಅರ್ಧ ಕಪ್ ಹಾಕೊಂಡಿದೀವಿ, ಕೊಬ್ಬರಿ ತುರಿ. ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಬೆಲ್ಲದ ನೀರನ್ನ ಸ್ಟ್ರೈನ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಆಗ್ಬೇಕದು. ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ಪಾಕನ. ಚೆನ್ನಾಗಿ ಮಿಕ್ಸ್ ಆಗಿದೆ. ಉಂಡೆ ಕಟ್ಕೊಳ್ಳಿ, ಗಟ್ಟಿ ಕಟ್ಟಬೇಕು ಹೊಡಿದಂಗೆ. ಉಂಡೆ ಕಟ್ಕೊಳ್ಳೋಣ, ಚೆನ್ನಾಗಿ ಉಂಡೆ ಕಟ್ಕೊಳ್ಳಿ ರೌಂಡಿಗೆ. ಉಂಡೆ ಕಟ್ಟಾಗಿದೆ. ಇದೇ ಥರ ಉಳ್ದಿದ್ರಲ್ಲೂ ಕಟ್ಬಿಡಿ ಉಂಡೆನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಕ್ಕತ್ತಾಗಿದೆ. ಸಕ್ಕತ್ತಾಗಿ ಬಂದಿದೆ. ನೀವೊಂದು ಹತ್ತರಿಂದ ಹದಿನೈದು ದಿವಸ ಇಟ್ಕೊಂಡು ತಿನ್ಬೋದು ಮನೇಲಿ, ಚೆನ್ನಾಗಿದೆ. ಧನ್ಯವಾದಗಳು.